ಎಸ್, ಶಿವಮೊಗ್ಗದಿಂದ ರಾಜೇಶ್ ಕಾಮತ್ ಜಾಯ್ನ್ ಆಗಿದ್ದಾರೆ. ಮತ್ತೊಂದು ಕಡೆ ಬೆಳಗಾವಿಯಿಂದ ಅನಿಲ್ ಇದ್ದಾರೆ. ಅನಿಲ್, ಈ ಬಾರಿಯ ಬೆಳಗಾವಿಯ ಅಖಾಡ ಬಹಳ ಇಂಟ್ರೆಸ್ಟಿಂಗ್. ಒಂದು ಕಡೆ ಮಾಜಿ ಸಿಎಂ ಇದ್ದಾರೆ, ಮತ್ತೊಂದು ಕಡೆ ಸಚಿವೆಯ ಪುತ್ರ ಕಾಂಗ್ರೆಸ್ಗೆ ಹೋಗಿ ವಾಪಸ್ ಬಂದ ನಂತರ ಬೆಳಗಾವಿಯಿಂದ ಅಖಾಡಕ್ಕೆ ಶೆಟ್ಟರ್ ಇಳಿದಿದ್ದಾರೆ. ಈ ಬಾರಿಯ ಬೆಳಗಾವಿಯ ಅಖಾಡ ಬಹಳನೇ ಇಂಟ್ರೆಸ್ಟಿಂಗ್. ಈಗ ನೀವ್ ಎಲ್ಲಿದ್ದೀರಿ? ಜೊತೆಗೆ ಈಗ ಸದ್ಯಕ್ಕೆ ಆಯಾ ಪಕ್ಷಗಳ ಸಮೀಕರಣಗಳು ಏನ್ ಹೇಳ್ತಾ ಇವೆ?
ಹೌದು ಭಾವನ, ತೀವ್ರ ಜಿದ್ದಾಜಿದ್ದಿ ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸಾಕಷ್ಟು ಕುತೂಹಲನ ಮೂಡಿಸಿತ್ತು. ಅದಕ್ಕೆ ಕಾರಣ ಅಂತಂದ್ರೆ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಿಂದ ಇಲ್ಲಿ ಅಭ್ಯರ್ಥಿಯಾಗಿದ್ರೆ, ಮತ್ತೊಂದೆಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು. ಈ ಕಾರಣಕ್ಕೆ ಪ್ರಬಲ ಕುಟುಂಬಗಳ ಸದಸ್ಯರು ಈ ಒಂದು ಅಖಾಡದಲ್ಲಿ ಇರೋ ಕಾರಣಕ್ಕೆ ಈ ಬಾರಿ ತೀವ್ರ ಜಿದ್ದಾಜಿದ್ದಿಗೆ ಬೆಳಗಾವಿ ಕ್ಷೇತ್ರ ಸಾಕ್ಷಿಯಾಗಿತ್ತು. ಬೆಳಗಾವಿ ಲೋಕಸಭಾ ಕ್ಷೇತ್ರ ಮೊದಲಿನಿಂದ ಬಿಜೆಪಿಯ ಭದ್ರಕೋಟೆ ಆಗಿರುವಂತದ್ದು. ಇಲ್ಲಿ ಸುರೇಶ್ ಅಂಗಡಿ ಅವರು 4 ಬಾರಿ ಗೆದ್ದಿದ್ರು. ಸುರೇಶ್ ಅಂಗಡಿ ಅವರ ಅಕಾಲಿಕ ನಿಧನದಿಂದ ಕೂಡ ಏನು ಅವರ ಪತ್ನಿ ಮಂಗಳಾ ಅಂಗಡಿ ಅವರಲ್ಲಿ ಗೆದ್ದಿತ್ತು. ಸುಮಾರು 5 ಇಲೆಕ್ಷನ್ಗಳಲ್ಲಿ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸಿಕೊಂಡಿರುತ್ತೆ. ಆದ್ರೆ ಹಾಲಿ ಸಂಸದೆ ಮಂಗಳಾ ಅಂಗಡಿ ಇದ್ದಾಗಲೂ ಕೂಡ ಅವರಿಗೆ ಟಿಕೆಟ್ ಅನ್ನು ಡ್ರಾಪ್ ಮಾಡಿ ಈಗ ಅವರ ಬೀಗರಾದಂತಹ ಜಗದೀಶ್ ಶೆಟ್ಟರ್ ಅವರಿಗೆ ಇಲ್ಲಿ ಬಿಜೆಪಿ ಮಣೆ ಹಾಕಿತ್ತು. ಹೀಗಾಗಿ ಬೆಳಗಾವಿ RPD ಕಾಲೇಜಿನಲ್ಲೂ ಕೂಡ ಮತ ಎಣಿಕೆ ಕಾರ್ಯಕ್ಕೆ ಸಕಲ ಸಿದ್ಧತೆಯನ್ನು ಕೂಡ ಜಿಲ್ಲಾಡಳಿತ ಮಾಡ್ಕೊಂಡಿರುವಂತದ್ದು. ಸರಿಯಾಗಿ 8 ಗಂಟೆಗೆ ಮತ ಎಣಿಕೆ ಕಾರ್ಯ ಕೂಡ ಆರಂಭವಾಗಲಿದೆ. ಮತ್ತೊಂದೆಡೆ ಎಲ್ಲ ಸ್ಟ್ರಾಂಗ್ ರೂಮ್ಗಳನ್ನು ಕೂಡ ಈಗಾಗಲೇ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ನೇತೃತ್ವದಲ್ಲಿ ಓಪನ್ ಕೂಡ ಮಾಡಲಾಗಿದೆ. ತೀವ್ರ ಜಿದ್ದಾಜಿದ್ದಿಗೆ ಬೆಳಗಾವಿ ಕ್ಷೇತ್ರ ಸಾಕ್ಷಿಯಾಗಿತ್ತು. ಅದರ ಜೊತೆಗೇನೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಬೆಳಗಾವಿಯಲ್ಲಿ ವಾಸ್ತವ್ಯವನ್ನು ಕೂಡುವ ಜೊತೆಗೆ ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶವನ್ನ ಮಾಡಿದ್ರು. ಮತ್ತೊಂದೆಡೆ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ಲಿಸಬೇಕು ಅಂತ ಹೇಳಿ ಸ್ವತಃ DCM DK Shivakumar ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಎರಡು ಎರಡು ಬಾರಿ ಬೆಳಗಾವಿಗೆ ಬಂದು ಬೃಹತ್ ಕ್ಯಾಂಪೇನ್ ಅನ್ನ ಮಾಡಿದ್ರು. ಮತ್ತೊಂದೆಡೆ ಸುಮಾರು ದಾಖಲೆ ಪ್ರಮಾಣದಲ್ಲಿ ಇಲ್ಲಿ ಮತದಾನ ಆಗಿರುವಂತದ್ದು. ಹೀಗಾಗಿ ಗೆಲುವಿನ ಲೆಕ್ಕಾಚಾರ ಅಭ್ಯರ್ಥಿಗಳಿಗೆ ಈವರೆಗೂ ಕೂಡ ಸಿಗ್ತಾ ಇಲ್ಲ. ಒಂದ್ ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಗ್ಯಾರಂಟಿಗಳನ್ನು ನೆಚ್ಕೊಂಡಿದ್ರೆ, ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಮೋದಿ ಗ್ಯಾರಂಟಿಗಳನ್ನ ನೆಚ್ಚಿಕೊಂಡು ಈ ಒಂದು ಕಣಕ್ಕೆ ಇಳಿದಿರುವಂತದ್ದು. ಮತ್ತೊಂದೆಡೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ 2 ಪ್ರತಿಷ್ಠಿತ ಜಿಲ್ಲೆ, 2 ಪ್ರತಿಷ್ಠಿತ ಕುಟುಂಬಗಳ ಸದಸ್ಯರು ಕೂಡ ಸ್ಪರ್ಧೆಗೆ ಇಳಿದಿರುವಂತದ್ದು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಏನು ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ರೆ, ಮತ್ತೊಂದು ಬಾರಿ ಅಣ್ಣಾಸಾಬ್ ಜೊಲ್ಲೆ ಅವರು ಬಿಜೆಪಿಯಿಂದ ಕಣಕ್ಕೆ ಇಳಿದಿರುವಂತದ್ದು. ಬೆಳಗಾವಿ ಜಿಲ್ಲೆ 2 ಪ್ರಭಾವಿ ಕುಟುಂಬ ಸದಸ್ಯರ ಸ್ಪರ್ಧೆ ಕಾರಣಕ್ಕೆ ಚಿಕ್ಕೋಡಿ ಅಖಾಡ ಕೂಡ ಸಾಕಷ್ಟು ರಂಗನ್ನ ಇರುವ ಏನು ಕೆಲವೇ ಹೊತ್ತಿನಲ್ಲಿ ಅಲ್ಲೂ ಕೂಡ ದಾಖಲೆ ಪ್ರಮಾಣದಲ್ಲಿ ಕೂಡ ಮತದಾನ ಆಗಿರುವಂತದ್ದು.
Okay
ಮತ ಎಣಿಕೆಗೆ 2 ಕ್ಷೇತ್ರದಲ್ಲಿ ಸಕಲ ಸಿದ್ಧತೆಗಳನ್ನ ಜಿಲ್ಲಾಡಳಿತ ಮಾಡ್ಕೊಂಡಿರುವಂತದ್ದು. ಚಿಕ್ಕೋಡಿಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ ಅವರ ನೇತೃತ್ವದಲ್ಲಿ ಮತ ಎಣಿಕೆ ಕಾರ್ಯ ನಡೆದ್ರೆ, ಬೆಳಗಾವಿಯಲ್ಲಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ನೇತೃತ್ವದಲ್ಲಿ ಮತ ಎಣಿಕೆ ನಡೆಯಲಿದೆ. ಬೆಳಗಾವಿ ಸೂಕ್ಷ್ಮ ನಗರ ಆಗಿರುವ ಕಾರಣಕ್ಕೆ ಅಗತ್ಯ ಬಂದೋಬಸ್ತ್ಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. 1400ಕ್ಕೂ ಅಧಿಕ ಪೊಲೀಸರ ನಿಯೋಜನೆ ಕೂಡ ಬೆಳಗಾವಿ ನಗರದಲ್ಲಿ ಇರುವಂತದ್ದು. ಬೆಳಗಾವಿ ಒಳಗ ಇಬ್ಬರು ಡಿಸಿಪಿ ನೇತೃತ್ವದಲ್ಲಿ ಭದ್ರತೆ ಇದ್ರೆ, ಅತ್ತ ಚಿಕ್ಕೋಡಿಯಲ್ಲೂ ಕೂಡ doctor Bhimashankar, Belagavi SP doctor Bhimashankar Guled ನೇತೃತ್ವದಲ್ಲಿ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ.
okay
ಇನ್ನೇನು ಕೆಲವೇ ಹೊತ್ತಿನಲ್ಲಿ ಏನು ಮತ ಎಣಿಕೆ ಕೂಡ ಆರಂಭವಾಗಿದೆ. ಎರಡೂ ಪಕ್ಷಗಳ ಅಭ್ಯರ್ಥಿಗಳು ಕೂಡ ನನ್ನದೇ ಗೆಲುವು ಆಗಲಿದೆ ಅನ್ನುವಂತಹ ವಿಶ್ವಾಸದಲ್ಲಿದ್ದಾರೆ.
right Anil.
ಮತದಾರರು ಯಾರಿಗೆ ಜೈ ಅಂತಾರೆ ಅನ್ನೋದು ಈಗ ಕುತೂಹಲ ಮೂಡಿಸಿರುವಂತದ್ದು ಭವನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.